ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಆಗಸ್ಟ್ 6ರಂದು ಹಾಲಪ್ಪ ಪ್ರತಿಷ್ಠಾನ ವತಿಯಿಂದ ಶೃಂಗಸಭೆ ಆಯೋಜಿಸಿದ್ದು, ನಗರದ ಬಾಪೂಜಿ ವಿದ್ಯಾಸಂಸ್ಥೆಯ ರವೀಂದ್ರ ಕಲಾನಿಕೇತನ ಸಭಾಂಗಣದಲ್ಲಿ ಸಿದ್ಧತೆ ಭರದಿಂದ ಸಾಗಿದೆ. ತುಮಕೂರು ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಮ್ಮ ಕನಸು ನಮ್ಮ ತುಮಕೂರು ಎಂಬ ಶೀರ್ಷಿಕೆ ಅಡಿಯಲ್ಲಿ ಆಗಸ್ಟ್ 6ರಂದು ಶೃಂಗಸಭೆ ಆಯೋಜಿಸಲಾಗಿದೆ ಎಂದು ಮಾಜಿ ಕೌಶಲ್ಯಾಭಿವೃದ್ಧಿ ಅಧ್ಯಕ್ಷ ಮುರಳೀಧರ್ ಹಾಲಪ್ಪ ತಿಳಿಸಿದರು. ತುಮಕೂರು ಜಿಲ್ಲೆಯ ಪರಮಪೂಜ್ಯ ಸ್ವಾಮೀಜಿಗಳು ಹಾಗೂ ಧಾರ್ಮಿಕ ಮಾರ್ಗದರ್ಶನದೊಂದಿಗೆ ತುಮಕೂರು ಶಿಕ್ಷಣ, ಆರೋಗ್ಯ, ಕೌಶಲ್ಯ, ಕ್ರೀಡೆ, ಕೃಷಿ, ಪ್ರವಾಸೋದ್ಯಮ, ಮಹಿಳಾ ಯುವ ಸಬಲೀಕರಣಕ್ಕೆ ಒತ್ತು ಕೊಟ್ಟು ಹಾಲಪ್ಪ ಪ್ರತಿಷ್ಠಾನ ವತಿಯಿಂದ ಶೃಂಗಸಭೆ ಆಯೋಜಿಸಿದ್ದು, ನಗರದ ಬಾಪೂಜಿ ವಿದ್ಯಾಸಂಸ್ಥೆ ರವೀಂದ್ರ ಕಲಾನಿಕೇತನ ಸಭಾಂಗಣದಲ್ಲಿ ಸಕಲ ಸಿದ್ಧತೆಗಳು ಭರದಿಂದ ಸಾಗಿದೆ. ನಾಳಿನ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಗೌರವಾನ್ವಿತ ಪರಮಪೂಜ್ಯ ಶ್ರೀಗಳು, ಹಿರಿಯರು ಹಾಗೂ ಚಿಂತಕರು ಭಾಗಿಯಾಗಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸುವಂತೆ ಮುರಳೀಧರ್ ಹಾಲಪ್ಪ ಅವರು ಆಹ್ವಾನ ನೀಡಿದ್ದಾರೆ. ಸಾರಿಗೆ ನೌಕರರ ಮುಷ್ಕರದ ಬಿಸಿ ಚಿಕ್ಕನಾಯಕನಹಳ್ಳಿಯಲ್ಲಿ ತಟ್ಟಿತ್ತು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಬಸ್ಗಾಗಿ ಸಾರ್ವಜನಿಕರು ಪರದಾಡಿದ ಸ್ಥಿತಿ ಕಂಡುಬಂತು. ವೇತನ ಹಿಂಬಾಕಿ, ಸಂಬಳ ಹೆಚ್ಚಳ ಸೇರಿದಂತೆ ನಾನಾ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ರಾಜ್ಯದಾದ್ಯಂತ ಸಾರಿಗೆ ನೌಕರರು ಮುಷ್ಕರಕ್ಕಿಳಿದಿದ್ದಾರೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಸಾರಿಗೆ ನೌಕರರ ಮುಷ್ಕರದ ಬಿಸಿ ತಟ್ಟಿದೆ. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಬಸ್ಗಾಗಿ ಸಾರ್ವಜನಿಕರು ಪರದಾಡಿದ್ದಾರೆ. ಚಿಕ್ಕನಾಯಕನಹಳ್ಳಿಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಬಿಕೋ ಎನ್ನುತ್ತಿದ್ದು, ಶಾಲಾ ಮಕ್ಕಳು, ವಯಸ್ಸಾದವರು ಹಾಗೂ ಪ್ರತಿನಿತ್ಯ ಓಡಾಡುವ ಕೆಲಸಗಾರರು, ಪ್ರಯಾಣಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಸಾರಿಗೆ ನಿಗಮವು ಸರ್ಕಾರದ ಮುಂದಿಟ್ಟಿರುವ ಬೇಡಿಕೆಗಳನ್ನು ಈಡೇರಿಸಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಮುಷ್ಕರ ಹಿಂಪಡೆಯಲು ಸಾರ್ವಜನಿಕರು ಮಾಧ್ಯಮದ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ.
ಸರ್, ಖಾಜಾ ಅಹಮದ್ ಅಂತ, ಚಿಕ್ಕನಾಯಕನಹಳ್ಳಿ ಟೌನ್ ನಾವು.
ಸರಿ ಸರ್.
ಸರ್, ಈ KSRTCಗೆ ನಾವು ನೋಡಿದ್ರೆ ನಮ್ಮ ಸ್ನೇಹಿತರುಗಳು ಮಸ್ತಾಗಿದ್ದಾರೆ, ಕಂಡಕ್ಟ್ರು, ಡ್ರೈವರ್ಸ್ ಎಲ್ಲ. ಈಗ ಅವ್ರಿಗೆ ಕೊಡ್ತಿರೋ ಸಂಬಳ ಸಾಕಾಗ್ತಿಲ್ಲ, ಅದರಲ್ಲಿ ಸಾಲ, ಸರ್ಕಾರನೇ ಸಾಲ. ಈಗ ಅವ್ರಿಗೆ ಸಂಬಳ ನೀಟಾಗಿ ಕೊಟ್ಟರೆ ಸರ್, ಅವ್ರು ಯಾಕೆ ಸರ್ ಈ ಥರ ಎಲ್ಲ ಸ್ಟ್ರೈಕ್ ಮಾಡ್ತಾರೆ? ಎಲ್ಲರಿಗೂ ಜನಕ್ಕೆಲ್ಲ ಪರದಾಡಂಗೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ಸ್ನೇಹಿತರುಗಳು ನಾವು ಬಂದರೆ ಅಡ್ಡದಾರಿ ನಾವು ಹೋಗ್ಬೇಕಾಗತ್ತೆ, ನಮ್ಮ ಹತ್ರ ಸಾಲ ಕೇಳ್ತಿದ್ದಾರೆ. ಅವ್ರಿಗೆ ಕೊಡೋಕ್ಕೆ ಪಾಪ ಸಂಬಳ ಸಾಕಾಗ್ತಿಲ್ಲ, ಜೀವನ ಮಾಡೋಕ್ಕೆ ಸಾಕಾಗ್ತಾ ಇಲ್ಲ ಸರ್. ನಮಗೆ ಸಾಲ ಇನ್ನೆಲ್ಲಿಂದ ಕೊಡ್ತಾರೆ? ಈಗ ಅವ್ರು ಬರ್ತಾ ಇದ್ದಾರೆ ಅಂದರೆ ನಾವು ಅಡ್ಡದಾರಿಲಿ ಹೋಗ್ಬೇಕಾಗತ್ತೆ. ಆ ಪರಿಸ್ಥಿತಿ KSRTC driver ಕಂಡಕ್ಟರ್ಗಳ್ದಾಗಿದೆ. ದಯಮಾಡಿ ಸರ್ಕಾರ ಇದನ್ನು ಬಗೆಹರಿಸಿ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು, ಸಾರ್ವಜನಿಕರಿಗೆ ತೊಂದರೆ ಆಗ್ದಂಗೆ ನಡ್ಕೋಬೇಕು.
ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗೋ ಥರ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೋತೀನಿ. ಷಡಾಕ್ಷರಿ, ಚಿಕ್ಕನಾಯಕನಹಳ್ಳಿ ತಾಲೂಕು.
ಸರ್, ಈಗ ನೋಡಿ, ನಮಗೆ ಹಾಸ್ಪಿಟ್ಲಿಗೆ ಹೋಗೋರು, ವಯಸ್ಸಾಗಿರೋಲ್ಲ ತುಂಬ ಜನ ಇದ್ದಾರೆ ಸರ್. ತುಂಬಾ ಸಮಸ್ಯೆ ಆಗ್ತಾಯಿದೆ. ಹಿಂಗೆ ನೀವು ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ಕಾರಕ್ಕೆ?
ಈಗ ಬೇರೆ ಕಡೆ ಒಂದು ರೈಲಿನ ವ್ಯವಸ್ಥೆ ಇದೆ ಅಥವಾ ಖಾಸಗಿ ಬಸ್ಗಳ ವ್ಯವಸ್ಥೆ ಇದೆ, ಅಂಥ ಕಡೆ ಏನೋ ಸ್ವಲ್ಪ ಅಫೆಕ್ಟ್ ಆಗಲ್ಲ.
ಹಾಂ,
ಬಟ್ ಈ ಥರ ರಿಮೋಟ್ ಏರಿಯಾಗಳಲ್ಲಿ ಇಲ್ಲಿಗೆ ರೈಲಿಲ್ಲ, ಮತ್ತು ಇಲ್ಲಿಗೆ ಖಾಸಗಿ ಬಸ್ಸಿನ ಇದನ್ನು ಕೂಡ ಪರ್ಮಿಷನ್ ಕೊಡಲ್ಲ ನೀವು. ಹಾಗಾಗಿ ಬೇರೆ ಆಲ್ಟರ್ನೇಟ್ ಮಾಡಿಕೊಂಡು ಕಾರಲ್ಲಿ ಓಡಾಡೋಕ್ಕಾಗಲ್ಲ ಇವತ್ತು. ಆಗ ಅದು ಕೂಡ ತುಂಬ ದುಬಾರಿ ಆಗಿದೆ. ಪೆಟ್ರೋಲ್ ಮತ್ತು ಡೀಸೆಲ್ ಜಾಸ್ತಿ ಆಗಿರೋದ್ರಿಂದ ಬಾಡಿಗೆಗಳೆಲ್ಲ ಜಾಸ್ತಿ ಆಗಿದೆ. ಹಾಗಾಗಿ ತುಂಬ ಅನಾನುಕೂಲ ಆಗ್ತಾ ಇದೆ ಸಾರ್ವಜನಿಕರಿಗೆ.
ಅಲ್ಲ, ಈ ಶಕ್ತಿ ಯೋಜನೆಯಿಂದ ಏನಾದ್ರು ಸಮಸ್ಯೆ ಆಗಿದೆ ಅಂತೀರಾ ಅಂತ?
ಶಕ್ತಿ ಯೋಜನೆ ಒಂದು ರೀತಿಯಲ್ಲಿ ಅವ್ರಿಗೆ ಅನುಕೂಲ ಆಗಿರೋ ಥರ ಕಾಣ್ಬೋದು ಸರ್ಕಾರಕ್ಕೆ ಮತ್ತು ಒಂದು ಪಕ್ಷಕ್ಕೆ. ಬಟ್ ಸಾರ್ವಜನಿಕರಿಗೆ ಮತ್ತು ಶಾಲೆಗಳಿಗೆ ಹೋಗೋಂಥ ಮಕ್ಕಳಿಗೆ ಮತ್ತು ಪ್ರತಿದಿನ ಉದ್ಯೋಗಕ್ಕೆ ಹೋಗೋಂಥ ಜನಗಳಿಗೆ ತುಂಬಾ ತೊಂದರೆ ಆಗಿದೆ. ಸೊ ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸ್ಬೇಕು. ಶಾಲಾ ವಿದ್ಯಾರ್ಥಿಗಳಿಗೆ ಅವರು ಉಚಿತ ಮಾಡಿದ್ರೆ ಏನೋ ಒಂದು ಬೆಲೆ ಇರ್ತಾ ಇತ್ತು. ಬಟ್ ಈ ಥರ ಅನವಶ್ಯಕವಾಗಿರೋದನ್ನ ಮಾಡಿ ಸರ್ಕಾರಕ್ಕೂ ಕೂಡ ಇದು ಮುಖಭಂಗ ಆಗಿದೆ. 100% ಮುಂದಿನ ದಿನಗಳಲ್ಲಿ ತುಂಬ ಜನ ಗಂಡಸರು ಮತ್ತು ವಿದ್ಯಾರ್ಥಿಗಳು ಸರ್ಕಾರದ ವಿರುದ್ಧವಾಗಿ ಮಾತಾಡೋದು ನಾನು ಕೇಳಿಸ್ಕೊಂಡಿದ್ದೀನಿ. ಸೊ ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಮರುಚಿಂತನೆ ಮಾಡಬೇಕು. ಆಮೇಲೆ ಎಲ್ಲರಿಗೂ ಕೂಡ ಅನುಕೂಲ ಆಗೋ ರೀತಿ ಮಾಡಬೇಕು. ಯಾರು?
ನೀವು ಶೆಟ್ಟಿಗೆರೆಗಾ ಬಸ್ಗಳಿಲ್ವಾ?
ಶೆಟ್ಟಿಕೆರೆ. ಬಸ್ಗಳಿಲ್ಲ ಸರ್. ಅದೇ ನಾವೊಂದು ಅರ್ಧ ಗಂಟೆ ಆಯ್ತು ಬಂದು.
ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಿ? ಹಾಂ
ನಮ್ಮ ಮಾವರು ಫೋನ್ ಮಾಡಿದ್ವಿ, ಅಕ್ಕಿ ತರಕ್ಕೆ ಹೋಗ್ಬೇಕು.
ಹಾಂ,
ನಮ್ಮ ಮಾವಂಗೆ ಫೋನ್ ಮಾಡಿದ್ವಿ, ಬರ್ತೀನಿ ಅಂತ ಹೇಳೋರು.
ಮಗು ಯಾಕೆ ಸ್ಕೂಲಿಗೆ ಕಳಿಸಿಲ್ವಲ್ಲ ಇವತ್ತು?
ಬಸ್ ಇಲ್ವಲ್ಲ ಸರ್.
ಬಸ್ಸಿಲ್ಲ ಅಂತ ಕಳಿಸಿಲ್ವಾ? ಎಲ್ಲಿಗೆ ಹೋಗ್ತಾಳೆ ಸ್ಕೂಲಿಗೆ?
ಶೆಟ್ಟಿಕೆರೆ ಸ್ಕೂಲ್ಗೆ ಹೋಗ್ತಾರೆ.
ಇಲ್ಲಿಂದ ಅಲ್ಲಿಗೆ ಹೋಗ್ತಾರಾ? ಸರಿ, ಮೊದಲೇ ಬಸ್ಸಿನ ಸಮಸ್ಯೆ ಆಗೈತೆ ಅಂತೀರಿ.
ದೊಡ್ಡಬಿದ್ರೆ ಸರ್.
ಹೌದು, ಎಲ್ಲಿಗೆ ಹೋಗಿ ಬಂದಿದ್ರಿ?
ಸರ್, ನಾವಿಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ದೀವಿ ಸರ್.
ಹೌದಾ, ನೀವು ಅಲ್ಲಿಂದ ಹೆಂಗೆ ಬಂದ್ರಿ?
ಸರ್, ಅಲ್ಲಿಂದ ಬಸ್ ಇತ್ತು, ಬೆಳಗ್ಗೆ ಒಂದು ಬಸ್ ಬಂದ್ವಿ, ಬೆಳಗ್ಗೆ ಬಂದವರು.
ಓ, ಬೆಳಗ್ಗೆ ಬಂದವರ ನೀವು? ಹಾಂ
ಇವಾಗ ನೋಡಿದ್ರೆ ಬಸ್ಗಳೇ ಇಲ್ಲ ಅಂತಾರೆ. ಮಗನ ಬೇರೆ ಎತ್ಕೊಂಡ್ ಬಂದಿದ್ವಿ. ಹೆಂಗೆ ಸರ್ ಹೋಗೋದು ನಾವು? ಈ ಥರ ಪ್ರಾಬ್ಲಮ್ ಆದರೆ ಸಾರ್ವಜನಿಕರಿಗೆ ಹೆಂಗೆ ಸರ್ ನಾವು ಮಾಡೋದು? ಈ ಥರ ಪ್ರಾಬ್ಲಮ್ ಮಾಡಿದ್ರೆ?
ಹಾಂ ಹಾಂ ಹಾಂ, ಒಟ್ಟಾರೆ ಸ್ಟ್ರೈಕ್ ಮಾಡಬಾರ್ದಿತ್ತು ಅಂತೀರಿ.
ಹೌದು ಸರ್, ಮಾಡಿದ್ರೆ ಈ ಥರ ಒಂದಿನ ಇನ್ಫಾರ್ಮೇಷನ್ ಆದ್ರೇನೋ ಪರವಾಗಿಲ್ಲ, ಕೊಡ್ದಲ್ಲೇ ಮಾಡಿಬಿಟ್ರೆ ಹೆಂಗೆ ಸರ್ ನಾವು ಮಾಡೋಕ್ಕಾಗುತ್ತೆ?
ಹಾಂ, ಇಲ್ಲ, ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ಬಟ್ ನಿಮಗೆ ತಲುಪಿರಲ್ಲ ಅಷ್ಟೇ.
ಹಾಂ, ಮಾಡಬಾರ್ದು.
ಬಟ್ ಏನಂದ್ರೆ ಹಿಂಗೆ ಸರ್ಕಾರದವ್ರು ಹಿಂಗೆ ಮಾಡಬಾರ್ದು ಅಂತೀರಿ.
ಹೌದು, ತಪ್ಪು ಸರ್, ಈ ಥರ ಮಾಡೋದು ತಪ್ಪು.
ಹಾಂ ಹಾಂ
ಯಾಕಂದರೆ ನಾವು ಮಕ್ಳು ಮನೆ ಕಟ್ಕೊಂಡು ಹೋಗಿರ್ತೀವಿ, ಇವನ್ನ ಸುಧಾರ್ಸೋಕ್ಕಾಗಲ್ಲ.
ಹಾಂ,
ನಾವು ಹೆಂಗೆ ಸರ್ ಹೋಗೋಕ್ಕಾಗುತ್ತೆ ಮತ್ತೆ ರಿಟರ್ನ್ ಊರಿಗೆ?
ಮತ್ತು ಈಗ ಹೆಂಗೆ ಹೋಗ್ತೀರಾ?
ಅದೇ ಹೆಂಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ, ಅದಕ್ಕೆ ಇಲ್ಲೇ ಕೂತಿ ಬಸ್ಸಲ್ಲಿ.
ಆಧಾರ್ ಕಾರ್ಡ್ ಬೇರೆ ತಂದಿದ್ದೀರಿ.
ಹೌದು, ತಂದಿದ್ದೀವಿ.
ಹಾಂ, ಮತ್ತು ಈಗ ಬಸ್ಗಳಿಲ್ಲ, ಕಡಿಮೆ ಇದೆ, ಏನೋ ಒಂದೆರಡು ಬರಬಹುದು, ವೆಯ್ಟ್ ಮಾಡಿ ಆಯಿತಾ?
ಹೌದು, ಓಕೆ ಸರ್.
ಸರಿ ಸರಿ,
ಈ ಥರ ಮಾಡೋದು ತಪ್ಪು ಅಲ್ವಾ ಸರ್? ಈ ಥರ ಮಾಡಬಾರ್ದು. ನೋಡು, ಮಕ್ಕಳು ಮರಿ ಎತ್ಕೊಂಡ್ ಬಂದಿರ್ತೀವಿ, ಅವ್ನು ಸುಧಾರ್ಸೋಕ್ಕಾಗಲ್ಲ, ಏನಿಲ್ಲ.
ಖಂಡಿತ ತಪ್ಪು. ಹೌದು
ಹೆಂಗೆ ಸರ್ ನಾವು ಮಾಡ್ಬೇಕು, ಹೆಂಗೆ ಸರ್ ಹೋಗ್ಬೇಕಾಗುತ್ತೆ ನಾವು ಇವಾಗ ಮಕ್ಳು ಮರಿ ಎತ್ಕೊಂಡು? ಹತ್ರ ಆದರೆ ನಡ್ಕೊಂಡು ಹೋಗ್ಬೋದು, ಎಷ್ಟು ದೂರ ಇದೆ ಬಸ್, ಹೋಗೋಕ್ಕಾಗಲ್ಲ ಏನಿಲ್ಲ.
ಹೌದು ಹೌದು, ಕಷ್ಟ ಆಗತ್ತೆ. ಹೌದು ಹೌದು ಹೌದು, ಅಂದರೆ ಸಮಸ್ಯೆ ಆಗಿದೆ ಅಂತೀರಿ.
ಹ್ಞೂ ಹೌದು, ಮತ್ತೆ ಪ್ರಾಬ್ಲಮ್ ಆಗಿದೆ, ಮತ್ತೆ ಪ್ರಾಬ್ಲಮ್ ಆಗ್ದಂಗೆ ಸರಿ ಸರ್.
ಸರಿ ಅಮ್ಮ, ಆಯ್ತು.
ನಾವು ಕಡೆಗೆ ಹೋಗ್ಬೇಕು ಕಣಪ್ಪ.
ತಿಪ್ಪಿಗೆ ಬಸ್ ಇಲ್ಲ, ಬಸ್ಗಳಿಲ್ಲವೇ?
ಬಸ್ ಇಲ್ವಾ?
ಬಸ್ಗಳಿಲ್ಲ, ಗೊತ್ತಿಲ್ಲ ನಿಮಗೆ?
ಎಲ್ಲಿಗೋಗಿ ಬಸ್ಸು?
ಬಸ್ಗಳು ಬರ್ತಾ ಇಲ್ಲ, KSRTC ಬಸ್ಗಳು.
ಯಾಕೆ ನಿಲ್ಸವ್ರಾ?
ಅಯ್ಯೋ, ಸ್ಟ್ರೈಕ್ ಐತಲ್ಲ, ಗೊತ್ತಿಲ್ವಾ? ಮತ್ತೆ ಕೇಳ್ಕೊಂಬರ್ಬೇಕಲ್ವ ನೀವು?
ನಂಗೆ ಗೊತ್ತಿಲ್ಲ ಸ್ವಾಮಿ.
ಸರಿ ಸರಿ, ಆಯ್ತು. ಬೆಳಗ್ಗೆ 6 ಗಂಟೆಯಿಂದ ಮುಷ್ಕರ ಶುರುವಾಗಿದೆ.
ಹ್ಞೂ.
ಎಷ್ಟು ಬಸ್ಗಳು ಬಂದಿದ್ದಾವೆ ಇಲ್ಲಿ? ಬೆಂಗಳೂರಿಂದ ಬಂದಿದ್ದಾವ, ಹೊಸೂರಿಂದ ಬಂದಿದ್ದಾವ?
ಹೊಸದುರ್ಗ ಬೆಂಗಳೂರು 6 ಗಾಡಿ ಬರಬೇಕಾಗಿತ್ತು.
ಹಾಂ ಹಾಂ
ಅದರಲ್ಲಿ 5 ಗಾಡಿ ಬಂದರೆ ಒಂದು ಗಾಡಿ ಬಂದಿಲ್ಲ.
ಹಾಂ
ಮತ್ತು ಹೊಸದುರ್ಗ ಕಡೆಯಿಂದ ಇದಕ್ಕೆ ಬೆಂಗಳೂರಿಗೆ ಹೋಗುವ 10 ಗಾಡಿ ಬರ್ಬೇಕಾಯ್ತು, 5 ಗಾಡಿ ಬಂದಿದ್ದಾವೆ, ಇನ್ನು 5 ಗಾಡಿ ಬಂದಿಲ್ಲ.
ಹ್ಞೂ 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 ಒಟ್ನಾಗ ಬರ್ತಾಯಿದೆ, ಒಂದು ಎರಡು ಬರ್ತಾಯಿದ್ದಾವೆ, ಒಂದೆರಡು ಬರ್ತವೆ.
ಬರ್ತಾ ಇದ್ದಾವೆ ಎಲ್ಲ ಡಿಪೋ ಗಾಡಿ ಒಂದೊಂದು ಎರಡೆರಡು ಇಲ್ಲಿದ್ದಾವೆ, ಬರ್ತಾ ಇದ್ದಾವೆ.
ಅದೇ ಡಿಪೋ ಗಾಡಿ ಅಷ್ಟೇ ಇದ್ದಿದ್ದವು, ಅಂದರೆ ಏನು ಅಲ್ಲೇ ನಿಲ್ಸಿರ್ತಾರಲ್ಲ ಆ ಗಾಡಿಗಳು ಮಾತ್ರ ಬರ್ತಾಯಿದ್ದಾವೆ.
ಹಾಂ ಹಾಂ, ಆ ಗಾಡಿಗಳೆಲ್ಲ ಆಪ್ರೇಟ್ ಆಗ್ತಾ ಇದ್ದಾವೆ. ಹಾಂ, ರೆಗ್ಯುಲರ್ ಬರ್ತಾ ಇಲ್ಲ.
ಇನ್ನು ರೆಗ್ಯುಲರ್ ಓಡಾಡೋ ಬರ್ತಾಯಿಲ್ಲ.
ಹೊಸದುರ್ಗ ಡಿಪೋದು ಯಾವೂ ಬಂದಿಲ್ಲ.
ಹಾಂ
ತುರುವೇಕೆರೆ ಡಿಪೋಗೂ ಎಲ್ಲ ಓಡಾಡ್ತಾ ಇದ್ದಾವೆ, ಎಲ್ಲ ಬರ್ತಾ ಇದ್ದಾವೆ.
ಹಾಂ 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 ಬೆಂಗಳೂರಿಂದ ಯಾವುದು ಬಂದಿಲ್ಲ ಗಾಡಿಗಳು?
ಬೆಂಗಳೂರಿಂದ ಯಾವೂ ಬಂದಿಲ್ಲ, ಬೆಂಗಳೂರಿಂದ ಯಾವೂ ಬಂದಿಲ್ಲ.
ಓಕೆ ಸರ್. ಹಾಂ
ಹೊಸದುರ್ಗದಿಂದ ಯಾವ ಒಂದು ಎರಡು ಗಾಡಿ ಹೋಗಿದ್ದಾವೆ ಅಷ್ಟೇ, ಮತ್ತಿನ್ಯಾವ ಬಂದಿಲ್ಲ.
ಸರಿ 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 ಸರ್, ಓಕೆ.
ವೇತನ ಪರಿಷ್ಕರಣೆ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಒಂದು ದಿನದ ಮಟ್ಟಿಗೆ ತಡೆ ನೀಡಿ ಹೈಕೋರ್ಟ್ ಆದೇಶ ಹೊರಡಿಸಿದೆ. ವೇತನ ಪರಿಷ್ಕರಣೆ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಸಾರಿಗೆ ನಿಗಮಗಳ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಒಂದು ದಿನದ ಮಟ್ಟಿಗೆ ತಡೆ ನೀಡಿ ಹೈಕೋರ್ಟ್ ಆದೇಶ ಹೊರಡಿಸಿದೆ. ಅಲ್ಲದೆ ರಾಜ್ಯ ಸರ್ಕಾರ ಮತ್ತು ಸಾರಿಗೆ ನೌಕರರ ನಡುವೆ ಸಂಧಾನ ಸಭೆಯ ವಿವರವನ್ನ ನ್ಯಾಯಾಲಯದ ಮುಂದೆ ಇಡುವಂತೆ ಸರ್ಕಾರಕ್ಕೆ ಸೂಚನೆ ನೀಡಿತ್ತು. ನಗರದ ಜೆ ಸುನೀಲ್ ಎಂಬುವರು ಸೇರಿದಂತೆ ಮತ್ತಿತರರು ಸಲ್ಲಿಸಿದ ಅರ್ಜಿಯನ್ನ ತುರ್ತು ವಿಚಾರಣೆಗೆ ಪರಿಗಣಿಸಬೇಕು ಎಂದು ಅರ್ಜಿದಾರರ ಪರ ವಕೀಲರು ಕೋರಿದ್ದರು. ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಕೆಎಸ್ ಮುದ್ಗಲ್ ಮತ್ತು ನ್ಯಾಯಮೂರ್ತಿ ಎಂಜೆಎಸ್ ಕಮಲ್ ಅವರಿದ್ದ ವಿಭಾಗೀಯ ಪೀಠವು ಮುಷ್ಕರಕ್ಕೆ ಒಂದು ದಿನದ ಮಟ್ಟಿಗೆ ತಡೆ ನೀಡಿದೆ. ಹೀಗಾಗಿ ನಾಳೆಯಿಂದ ಎಂದಿನಂತೆ ಸಾರಿಗೆ ಬಸ್ ಸಂಚಾರ ಇರಲಿದೆ. ಸ್ಯಾಂಡಲ್ವುಡ್ ನಟ ಸಂತೋಷ್ ಬಾಲರಾಜ್ ನಿಧನರಾಗಿದ್ದಾರೆ. ಜಾಂಡೀಸ್ನಿಂದ ಬಳಲುತ್ತಿದ್ದ ಅವರು ಚಿಕಿತ್ಸೆ ಪಡೆಯುತ್ತಿದ್ದರು. ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಬೆಳಗ್ಗೆ ನಿಧನರಾಗಿದ್ದಾರೆ. ಸ್ಯಾಂಡಲ್ವುಡ್ ನಟ ಸಂತೋಷ್ ಬಾಲರಾಜ್ ನಿಧನರಾಗಿದ್ದಾರೆ. ಜಾಂಡೀಸ್ನಿಂದ ಬಳಲುತ್ತಿದ್ದ ಇವರು ಕಳೆದ ಕೆಲವು ದಿನಗಳಿಂದ ಕುಮಾರಸ್ವಾಮಿ ಲೇಔಟ್ನ ಸಾಗರ್ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಆದರೆ ಚಿಕಿತ್ಸೆ ಫಲಿಸದೆ ನಟ ಸಂತೋಷ್ ಬಾಲರಾಜ್ ಇದೀಗ ನಿಧನರಾಗಿದ್ದಾರೆ. ಅವರ ತಂದೆ ಆನೇಕಲ್ ಬಾಲರಾಜ್ ನಟ ದರ್ಶನ್ಗೆ ಕರಿಯಾ ಸಿನಿಮಾ ಮಾಡಿದ್ದರು. ಕರಿಯಾ 2, ಕೆಂಪ, ಗಣಪ, ಬರ್ಕ್ಲಿ, ಸತ್ಯ ಸಿನಿಮಾಗಳಲ್ಲಿ ಸಂತೋಷ್ ನಾಯಕ ನಟನಾಗಿ ಅಭಿನಯಿಸಿದರು. ಗ್ರಾಮೀಣ ಭಾಗದ ಬಡ ಕುಟುಂಬಗಳ ವೃದ್ಧ ತಂದೆ ತಾಯಂದಿರಿಗೆ ದೃಷ್ಟಿಯ ನವಚೈತನ್ಯ ನೀಡಬೇಕು. ಹಿರಿಯರ ಆಶೀರ್ವಾದವೇ ನಮಗೆ ಶ್ರೇಯಸ್ಸು ಎಂಬ ದೃಢ ಸಂಕಲ್ಪದೊಂದಿಗೆ ನೂರಾರು ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಲಾಗುತ್ತಿದೆ. ಸಮಾಜಮುಖಿ ಚಿಂತನೆಯುಳ್ಳ ಇಂತಹ ಸೇವೆಗಳು ನಮ್ಮ ಮನಸ್ಸಿಗೆ ಹೆಚ್ಚು ಹರ್ಷ ನೀಡುತ್ತದೆ ಎಂದು ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್ ತಿಳಿಸಿದರು. ಗ್ರಾಮೀಣ ಭಾಗದ ಬಡ ಕುಟುಂಬಗಳ ವೃದ್ಧ ತಂದೆ ತಾಯಿಯರಿಗೆ ದೃಷ್ಟಿಯ ನವಚೈತನ್ಯ ನೀಡಬೇಕು. ಹಿರಿಯರ ಆಶೀರ್ವಾದವೇ ನಮಗೆ ಶ್ರೇಯಸ್ಸು ಎಂಬ ದೃಢ ಸಂಕಲ್ಪದೊಂದಿಗೆ ನೂರಾರು ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಲಾಗುತ್ತಿದೆ. ಸಮಾಜಮುಖಿ ಚಿಂತನೆ ಉಳ್ಳ ಇಂತಹ ಸೇವೆಗಳು ನಮ್ಮ ಮನಸ್ಸಿಗೆ ಹೆಚ್ಚು ಹರ್ಷ ನೀಡುತ್ತವೆ ಎಂದು ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್ ಹೇಳಿದರು. ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ಸಿಬಿ ಗ್ರಾಮದಲ್ಲಿ Sira Lions Club, Vaishnavi Lions Eye Care Centre, Sira R Ugresh ಅಭಿಮಾನಿ ಬಳಗ ಇವರ ಸಂಯುಕ್ತಾಶ್ರಯದಲ್ಲಿ ಬೃಹತ್ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ ಉದ್ಘಾಟಿಸಿ ಮಾತನಾಡಿದ ಅವರು, ಶಿರಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 500 ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದೇವೆ. ಇನ್ನು ಸಾವಿರಾರು ಜನರಿಗೆ ಕಣ್ಣಿನ ಚಿಕಿತ್ಸೆ ಮಾಡಿಸುವ ಗುರಿ ಹೊಂದಲಾಗಿದ್ದು, ವಯಸ್ಸಾದ ತಂದೆ ತಾಯಿಗಳಿಗೆ ಅತ್ಯವಶ್ಯಕವಾಗಿ ಬೇಕಾಗಿರುವುದು ದೃಷ್ಟಿ. ಈ ದೃಷ್ಟಿಗೆ ನವಚೈತನ್ಯ ಮೂಡಿಸುವುದೇ ನಮ್ಮ ಧ್ಯೇಯೋದ್ದೇಶ. ಶಿರಾ ಕ್ಷೇತ್ರದ ಜನರ ಆಶೀರ್ವಾದವೇ ನಮಗೆ ಹೆಚ್ಚು ಸಮಾಜ ಸೇವೆ ಮಾಡಲು ಪ್ರೇರಣೆ ಎಂದರು. ಈ ಸಂದರ್ಭದಲ್ಲಿ ಸಿಬಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಂಪಯ್ಯ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಿವಣ್ಣ, ಮುಖಂಡ ಪರಮೇಶ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಅನಸೂಯ ಗುರುರಾಜ್, ಉಪಾಧ್ಯಕ್ಷ ವನಿತಾ, ಕೆಸಿಆರ್ ಗೌಡ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಇವತ್ತು ಇಡೀ 35 ಗ್ರಾಮ ಪಂಚಾಯತಿಯಲ್ಲಿ ಈಗಾಗಲೇ ಒಂದು 4-5 ಕಡೆ ನಾವು ಕ್ಯಾಂಪ್ ಮಾಡ್ಕೊಂಡ್ ಬಂದಿದ್ದೀವಿ. ಲಯನ್ಸ್ ಕ್ಲಬ್ಬು ಮತ್ತು ಉಗ್ರೇಶಣ್ಣವರ ಅಭಿಮಾನಿ ಬಳಗದವರು ಒಂದು ಮೊದಲನೇದಾಗಿ ಕೊಟ್ಟ, ಎರಡನೇದಾಗಿ ಲಕ್ನಹಳ್ಳಿ, ಮೂರನೇದಾಗಿ ಹೊಸೂರು, ನಾಲ್ಕನೇದಾಗಿ ತೊಗರುಗುಂಟೆ ಮೇಲ್ಕುಂಟೆ. ಹಾಗೂ ನನ್ನ ಹುಟ್ಟುಹಬ್ಬದಿಂದ ಇಲ್ಲಿಗೆ ಕಡಿಮೆ ಅಂದರೂ ಒಂದು 400ರಿಂದ 450 ಜನಕ್ಕೆ ಇವತ್ತು ನಮ್ಮ ಲಯನ್ಸ್ ಕ್ಲಬ್ಬು ವತಿಯಿಂದ ಇವತ್ತು ನಮಗೆ ಕಣ್ಣು ಆಪ್ರೇಷನ್ ಮಾಡಿ ಫ್ರೀ ಕರ್ಕೊಂಡೋಗಿ ಚೆಕಪ್ ಮಾಡಿ ಆಪ್ರೇಷನ್ ಮಾಡಿಸಿ 1 ರೂಪಾಯಿ ಖರ್ಚಾಗ್ದಲ್ಲೇ ತಂದು ಈ ಯಾವ ಸ್ಪಾಟಿಗೆ ಕರ್ಕೊಂಡೋಗಿರ್ತಾರೋ ಆ ಸ್ಪಾಟಿಗೆ ಕರ್ಕೊಂಬಂದು ಬಿಡೋ ಒಂದು ವ್ಯವಸ್ಥೆ ಇವತ್ತು ನಮ್ಮ ಲಯನ್ಸ್ ಕ್ಲಬ್ಬು ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಯಾಕೆಂದರೆ ನಾವು ಕೇಳ್ಕೊಂಡ್ವಿ, ಸರ್ ನಮ್ಮ ತಾಲೂಕು ಹಿಂದುಳಿದ ವರ್ಗ, ಹಿಂದುಳಿದ ಕ್ಷೇತ್ರ ಇದು, ಬಡತನದಿಂದ ಕೆಳಗಿರೋಂಥ ನಮ್ಮ ಕ್ಷೇತ್ರ ಶಿರಾ ತಾಲೂಕು. ಆ ದೆಸೆಯಿಂದ ಒಬ್ಬ ಕಣ್ಣಿಗೆ ಆಪ್ರೇಷನ್ ಮಾಡಿದರೆ ಒಂದು 15,000ರಿಂದ 20,000 ಒಂದು ಆಪ್ರೇಷನ್ಗೆ ಖರ್ಚು ಬರ್ತೈತೆ ಒಬ್ಬರಿಗೆ. ಆ ದೆಸೆಯಿಂದ ನೀವು ಒಂದು ಅವಕಾಶ ಮಾಡಿಕೊಡಿ ನಮ್ಮ ತಾಲೂಕಿಗೆ ಅಂದಾಗ ಅವರು ಏನು ಈ ಬೆಂಗಳೂರಿನ ಲಯನ್ಸ್ ಕ್ಲಬ್ ಅಧ್ಯಕ್ಷರು ಏನಿದ್ದಾರೋ ಅವರು ಸಹ ನಮ್ಮ ತಾಲೂಕಿಗೆ ಒಬ್ಬ ಅಧ್ಯಕ್ಷರು ನೇಮಕ ಮಾಡಿ ಇವತ್ತು ಒಂದು ಒಳ್ಳೆಯ ಒಂದು ಅವಕಾಶ ಇವತ್ತು ನಮ್ಮ ತಾಲೂಕಿಗೆ ಒಂದು ಒಳ್ಳೆ ಕೆಲಸವನ್ನು ಇವತ್ತು ಮಾಡಿಕೊಡ್ತಾ ಇದ್ದಾರೆ ಇವತ್ತು ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷರು. ಆ ದೆಸೆಯಿಂದ ನಾವಾದರೂ ಸಹ ಇದನ್ನು ಉಪಯೋಗ ಪಡಿಸ್ಕೋಬೇಕಾಗ್ತದೆ.
ಎಷ್ಟೊತ್ತು ಈ ಹೊತ್ತಿನ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತೀರಿ nammakarnatakaTV. ಇದು ಕನ್ನಡಿಗರ ಭರವಸೆ.